ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ನಾನು ಈಗ ಹೇಳ್ತಾ ಇರೋದು ಇನ್ನು ಡೆಫಿನೆಟು ಟೆನ್ಸಸ್ ಅಂದರೆ ಅಪೂರ್ಣ ಕಾಲಗಳು ಅಂತಾಗುತ್ತೆ. ನಿಮಗೆ ಗೊತ್ತಿರಬೇಕು, ಗೊತ್ತಿರ್ಬೋದು, ಮೂರು ಕಾಲಗಳು ಅಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ ಅಂತ ಮೂರು ಗೊತ್ತಿದೆ. ಅದು English ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಫ್ಯೂಚರ್ ಟೆನ್ಸ್ ಅಂತಿದೆ. ಆದರೆ ಈಗ ನಾನು ಹೇಳ್ತಾ ಇರೋದು ಇಂಡೆಫಿನೆಟ್ ಟೆನ್ಸಸ್ಸು, ಅಂದರೆ ಇದಕ್ಕೆ ಅಪೂರ್ಣ ಕಾಲ ಅಂತ ಹೇಳ್ಬೇಕಾಗತ್ತೆ. ಅವು ಹೇಗೆ ಆಗ್ತವೆ ಅಂತ ಇನ್ಮೇಲೆ ನೋಡೋಣ. ಇಂಡೆಫಿನೆಟ್ಸು ಟೆನ್ಸಸ್ಸು ಅಂದರೆ ಅಪೂರ್ಣ ಕಾಲಗಳು ಅಂತ ಅರ್ಥ ಆಗುತ್ತೆ ಅಂತ ನಾನು ಆಗಲೇ ಹೇಳಿದ್ದೆ. ನಮಗೆ ಇಂಗ್ಲೀಷಲ್ಲಿ ಗೊತ್ತಿರೋದು ಕೇವಲ ಮೂರು ಕಾಲಗಳು, ಸಾಮಾನ್ಯವಾಗಿ ಗೊತ್ತಿರುವಂಥ ಕಾಲಗಳು ಮೂರಿವೆ. ಆದರೆ ಇಂಗ್ಲೀಷಲ್ಲಿ ಇನ್ನೂ ಮೂರು ಕಾಲಗಳು ಎಕ್ಸ್ಟ್ರಾ ಇವೆ. ಅವಕ್ಕೆ ಹೇಳಬೇಕು ಕಂಟಿನ್ಯೂಸು ಟೆನ್ಸಸ್ಸು ಅನ್ಬೇಕಾಗುತ್ತೆ. ನಮಗೆ ಗೊತ್ತಿರುವ ಮೂರು ಕಾಲಗಳಿಗೆ ನಾವು ಹೇಳಬೇಕು ಸಿಂಪಲ್ಲು ಟೆನ್ಸಸ್ಸು ಅನ್ಬೇಕು. ಅಂದರೆ ಸಾಮಾನ್ಯ ಕಾಲಗಳು ಅಂದರೆ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಫ್ಯೂಚರ್ ಟೆನ್ಸು. ಈ ಮೂರು ಸಾಮಾನ್ಯ ಕಾಲಗಳು ಅಥವಾ ಸಿಂಪಲ್ ಟೆನ್ಸ್ ಆಗುತ್ತೆ. ಆದರೆ ಕಂಟಿನ್ಯೂಸು ಟೆನ್ಸ್ ಅಂದರೆ ಕಂಟಿನ್ಯೂಸು ಟೆನ್ಸ್ ಅಂದರೆ ನಡೆಯುತ್ತಿರುವ ಕಾರ್ಯಗಳು, ಅಂದರೆ ಮುಂದುವರಿಯುತ್ತಿರುವ ಕಾರ್ಯಗಳು ಅಥವಾ ಆಗುತ್ತಿರುವ ಕೆಲ ಕೆಲಸ ಕಾರ್ಯಗಳಿಗೆ ನಾವು ಹೇಳಬೇಕು ಕಂಟಿನ್ಯೂಸ್ ಟೆನ್ಸ್ ಅಂತ ಹೇಳ್ಬೇಕಾಗತ್ತೆ. ಕಂಟಿನ್ಯೂಸು ಟೆನ್ಸ್ ಅಂದರೆ ಕೆಲಸ ಕಾರ್ಯಗಳು ಮುಂದುವರಿತಾ ಇರ್ತವೆ, ನಿಂತಿರಲ್ಲ, ನಡೀತಾ ಇರ್ತವೆ. ಆಗ ನಾವು ಹೇಳಬೇಕು ಕಂಟಿನ್ಯೂಸ್ ಟೆನ್ಸು ಅಥವಾ ನಡೆಯುತ್ತಿರುವ ಕಾರ್ಯಗಳಂತಾಗುತ್ತೆ. ಅವುಗಳು ಕೂಡ ಮೂರಿವೆ. ಅಂದರೆ ನೋಡ್ಕೊಳ್ಳಿ, ಪ್ರೆಸೆಂಟ್ ಟೆನ್ಸ್ನ ವರ್ಬು, ವರ್ಬ್ ಅಂದರೆ ಕ್ರಿಯಾಪದ, ಕ್ರಿಯಾಪದದ ಮುಂದೆ I N G ಬಂದರೆ ಅದು ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಹಾಗೆ ಪಾಸ್ಟ್ ಟೆನ್ಸ್ನ ವರ್ಬ್ನ ಮುಂದೆ I N G ಬಂದರೆ ಅದು ಪಾಸ್ಟು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಜೊತೆಗೆ ಫ್ಯೂಚರ್ ಟೆನ್ಸಲ್ಲಿ ಕೂಡ ಫ್ಯೂಚರ್ ಟೆನ್ಸಲ್ಲಿ ಕೂಡ ವರ್ಬ್ನ ಮುಂದೆ I N G ಬಂದರೆ ಅದು ಫ್ಯೂಚರು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಒಟ್ಟಾಗಿ ನಮಗೆ ಇಂಗ್ಲೀಷಲ್ಲಿ ಆರು ಕಾಲಗಳು ಇವೆ ಅಂತ ನಾನು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರಬೇಕು, ತಿಳ್ಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಸು ಫಾರ್ these ಆರು ಇಯರ್ ನೋಡ್ಕೊಳ್ಳಿ. ಸಿಂಪಲ್ ಟೆನ್ಸಸ್ಸು, ಕಂಟಿನ್ಯೂಸ್ ಟೆನ್ಸಸ್ಸು ಹೇಳಲಿಕ್ಕಾಗಿ ನಾನು ಎರಡು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಸಿಂಪಲ್ಲು ಟೆನ್ಸಲ್ಲಿ ಮೊದಲನೇದಾಗಿ I do ಅಂದರೆ ನಾನು ಮಾಡ್ತೇನೆ, ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಹಾಗೆ I did ಅಂದರೆ ನಾನು ಮಾಡಿದೆ, ಮಾಡಿದ್ದೆ ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗಿದೆ. ಮೂರನೇದಾಗಿ I will do ಅಂದರೆ ನಾನು ಮಾಡುತ್ತೇನೆ, ಅಂದರೆ ಫ್ಯೂಚರ್ ಟೆನ್ಸ್ ಆಗುತ್ತೆ ಅಥವಾ ಭವಿಷ್ಯತ್ ಕಾಲ ಆಗುತ್ತೆ.
ಜೊತೆಗೆ ನಮಗೆ ಕಂಟಿನ್ಯೂಸು ಟೆನ್ಸನ್ನು ಉಪಯೋಗ ಮಾಡಿಕೊಂಡು ಹೇಳ್ಬೇಕಾದ್ರೆ ನಾವು I N G ಉಪಯೋಗಿಸ್ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಮೊದಲನೇದು ಅಲ್ಲ, ನಾಲ್ಕನೇದು I am doing ಅಂದರೆ ನಾನು ಮಾಡುತ್ತಿದ್ದೇನೆ, ಮಾಡುತ್ತಾ ಇದ್ದೇನೆ ಅನ್ಬೋದು, I am doing. ನಂತರ ಐದನೇದು I was doing ಅಂದರೆ ನಾನು ಮಾಡುತ್ತಿದ್ದೆ ಅಂತಾಗುತ್ತೆ. ಅಂದರೆ ಯಾವುದೋ ಕಾರ್ಯ ಮಾಡ್ತಾ ಇದ್ದಾರೆ, ಆಗ ನಾವು ಹೇಳಬೇಕು I was doing ಅನ್ಬೇಕು. ಕಾರ್ಯ ಅಥವಾ ಕೆಲಸ ಮುಂದುವರ್ತಾ ಇದೆ, ಮುಂದುವರೆದ ಮುಂದುವರಿತಾ ಇದ್ರೆ ಆಗ ಹೇಳ್ಬೇಕು I was doing ಅನ್ಬೇಕಾದ್ರೆ ಅನ್ಬೇಕು. ಉದಾಹರಣೆ ನೋಡಿ, ನೀವು ಬೆಳಗ್ಗೆನ ಕೆಲಸ ಮಾಡ್ತಾಯಿದ್ದೀರಾ, ಇನ್ನೂ ಮಾಡ್ತಾಯಿದ್ದೀರಾ, ಈಗಲೂ ಮಾಡ್ತಾಯಿದ್ದೀರಾ ಅಂದರೆ I was doing ಅಂತ ಹೇಳಲಿಕ್ಕೆ ಬರುತ್ತೆ. ಅಂದರೆ ಬೆಳಗ್ಗೆ ಮಾಡ್ತಾ ಇರುವ ಕೆಲಸವನ್ನು ಈಗಲೂ ಮಾಡ್ತಾ ಮಾಡ್ತಾ ಮುಂದುವರ್ತಾ ಇದ್ದರೆ ನೀವು ಹೇಳ್ಬೇಕು I was doing ಅನ್ಬೇಕಾಗುತ್ತೆ. ಕಂಟಿನ್ಯೂಸು ಟೆನ್ಸಲ್ಲಿ six sentence is I will be doing ಅಂದರೆ ನಾನು ಮಾಡಲಿರುವೆ. ಅಂದರೆ ಇದು ಭೂತ, ಇದು ಭವಿಷ್ಯತ್ ಕಾಲ, ಇನ್ನು ಮಾಡ್ತಾ ಇರ್ತೀನಿ, ಮುಂದೆ ಮುಂದೆ ಮಾಡ್ತೀನಿ ಅಂತ ಹೇಳ್ಬೇಕಾಗುತ್ತೆ. ಆಗ ಹೇಳ್ಬೇಕು I will be doing ಅಂದರೆ ಅದು ನಾನು ಇನ್ನೂ ಮಾಡಲಿರುವೆ ಅಂತ ಅರ್ಥ ಬರುತ್ತೆ.
Seven.
ಮತ್ತು ಸಾಯಂಕಾಲ ಸಿಗೋಣ, ಅಲ್ಲಿ ಕೂಡ ಇಂಡೆಫಿನೆಟು ಟೆನ್ಸಸ್ನ ಮುಂದುವರ್ಸೋಣ, ನೋಡೋಣ ಮತ್ತು ಕಲಿಯೋಣ, ತಿಳಿಯೋಣ. ಜೊತೆಗೆ ನೋಡ್ತಾ ಇರೋರು ನಮ್ಮ ಚಾನಲ್ subscribe ಮಾಡಿ. subscribe ಮಾಡಿದ್ರೆ ಬರುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೀವಿ, ನೋಡ್ಕೊಳ್ಳಿ. ನಾನು ಓದ್ತಾ ಓದ್ತಾ ಇಲ್ಲ, ಹೇಳ್ತಾ ಇಲ್ಲ, ದಯವಿಟ್ಟು ನೋಡ್ಕೊಳ್ಳಿ, ತಿಳ್ಕೊಳ್ಳಿ, subscribe ಮಾಡಿ. ನೀವು subscribe ಮಾಡಿದ್ರೆ ಈ ಎಲ್ಲ ಲಾಭಗಳು ನಿಮಗೆ ಸಿಗ್ತವೆ. ಆದ್ದರಿಂದ ದಯವಿಟ್ಟು subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.